ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಶ್ರೀ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ ಕಂದಗಲ್ಲಿನ ಶಾಲಾ ಮತ್ತು ಕಾಲೇಜು ಪ್ರಾಂಶುಪಾಲರು ಮತ್ತು ನಿಲಯ ಪಾಲಕರು ವಿದ್ಯಾರ್ಥಿಗಳು ಹಾಗೂ ಅಡುಗೆ ಸಿಬ್ಬಂದಿಗಳ ಮೇಲೆ ಅಧಿಕಾರದ ದರ್ಪವನ್ನು ಮೆರೆಯುತ್ತಿದ್ದಾರೆ. ಶಾಲಾ ಮತ್ತು ಕಾಲೇಜಿಗೆ ಸಂಬಂಧಪಟ್ಟಂತೆ ಶಿವಕುಮಾರ್ ಪ್ರಾಂಶುಪಾಲರು ಕಳೆದ ಒಂದು ತಿಂಗಳ ಹಿಂದೆ ಮಕ್ಕಳ ಟ್ಯಾಬ್ಗಳು ಕಳೆದು ಹೋಗಿರುತ್ತದೆ ಎಂದು ದೂರು ನೀಡಿದರೂ ಸಹ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಳ್ಳುತ್ತಿಲ್ಲ. ಮಕ್ಕಳ ಹೇಳಿಕೆ ನೀಡಿರುವ ಪ್ರಕಾರ ಮಕ್ಕಳಿಗೆ ತಲುಪಬೇಕಿದ್ದಂತಹ ಶುಚಿ ಕಿಟ್ಗಳು ಡೇಟ್ ಎಕ್ಸ್ಪೈರಿ ಆದರೂ ಸಹ ಮೂರು ತಿಂಗಳ ಹಳೆಯ ಶುಚಿ ಕಿಟ್ಗಳನ್ನು ನೀಡಿರುತ್ತಾರೆ ಎಂದು ಮಕ್ಕಳು ಪ್ರಾಂಶುಪಾಲರ ವಿರುದ್ಧ ದೂರನ್ನು ನೀಡಿದ್ದಾರೆ. ಹಾಗೂ ಸರ್ಕಾರಿ ಆಸ್ಪತ್ರೆಯ ಮೆಡಿಸಿನ್ಗಳು ಎಕ್ಸ್ಪೈರಿ ಆಗಿದೆ ಎಂದು ಮಕ್ಕಳು ಹೇಳಿದರೂ ಸಹ ಅದನ್ನೇ ಕಂಟಿನ್ಯೂ ಮಾಡಿ ಎಂದು ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಹೇಳಿ ಅಧಿಕಾರದ ದರ್ಪವನ್ನು ಮೆರೆದಿದ್ದಾರೆ. ಪ್ರಾಂಶುಪಾಲರು ಮತ್ತು ನಿಲಯ ಪಾಲಕರು ಮಕ್ಕಳಿಗೆ ಯಾವುದೇ ರೀತಿಯ ಸ್ಪಂದನೆ ನೀಡುತ್ತಿಲ್ಲ. ಯಾವುದಾದರೂ ವಿಚಾರವಾಗಿ ಕೇಳಿದರೆ ನಮ್ಮ ಮೇಲೆ ಹೊಡೆಯಲಿಕ್ಕೆ ಬರುತ್ತಾರೆ ಎಂದು ಮಕ್ಕಳು ದೂರಿನಲ್ಲಿ ಹೇಳಿಕೆಯನ್ನ ಸಲ್ಲಿಸಿದ್ದಾರೆ. ಇದರ ಬಗ್ಗೆ ಪ್ರಶ್ನಿಸಿದರೆ ನಾವುಗಳು ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ವಾಚ್ಮನ್ ಕೆಲಸ ಮಾಡಿಕೊಂಡು ಇರಬೇಕಾ? ನಮಗೆ ಬೇರೆ ಕೆಲಸಗಳು ಇರುತ್ತವೆ, ಇವರನ್ನೇ ಕಾಯುವ ಕೆಲಸ ನಮಗೆ ಆಗಲ್ಲ, ಏನು ಮಾಡಿಕೊಳ್ಳುತ್ತೀರಿ ಮಾಡಿಕೊಳ್ಳಿ ಎಂದು ಉಡಾಫೆ ಹೇಳಿಕೆಯನ್ನ ನೀಡಿದ್ದಾರೆ. ಶಾಲೆಯ ಡಿ ಗ್ರೂಪ್ ಸಿಬ್ಬಂದಿಗಳು ಹಾಗೂ ಅಡಿಗೆ ಸಿಬ್ಬಂದಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡದೆ ಕಳೆದ ಮೂರು ತಿಂಗಳಿಂದ ನಿರಾಕರಿಸಿರುತ್ತಿದ್ದಾರೆ. ಕಳೆದ ಹದಿನೆಂಟು ವರ್ಷಗಳಿಂದ ನಾವು ಇಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದೇವೆ. ಪ್ರಾಂಶುಪಾಲರು ನಮಗೆ ಕೊಠಡಿ ವ್ಯವಸ್ಥೆಯಿಂದ ಹೊರಗಡೆ ಹೋಗಿ ಅಂತ ಹೇಳಿ ನಮಗೆ ಮಾನಸಿಕವಾಗಿ ಕಿರುಕುಳವನ್ನು ನೀಡುತ್ತಿದ್ದಾರೆ ಹಾಗೂ ಅವಾಚ್ಯ ಪದಗಳಿಂದ ನಿಂದನೆ ಮಾಡಿ ಮತ್ತು ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನು ನೀಡುತ್ತಾರೆ ಎಂದು ಅಡುಗೆ ಸಿಬ್ಬಂದಿಗಳು ಪ್ರಾಂಶುಪಾಲರ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿರುತ್ತಾರೆ. ಕಳೆದ ಮೂರು ತಿಂಗಳಿಂದ ಅಡುಗೆ ಸಿಬ್ಬಂದಿಗಳಿಗೆ ಸಂಬಳ ಮಾಡಿರುವುದಿಲ್ಲ ಎಂದು ದೂರಿದ್ದಾರೆ. ಕೈಕಾಲು ಮುಗಿದರೂ ಸಹ ಸಂಬಳ ಮಾಡುತ್ತಿಲ್ಲವೆಂದು ಸಿಬ್ಬಂದಿಗಳು ದೂರಿದ್ದಾರೆ. ಶಾಲಾ ಮತ್ತು ಕಾಲೇಜ್ ನಿಲಯ ಪಾಲಕರಾದ ಮಾರಣ್ಣ ಅವರು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಊಟ ಉಪಚಾರ ನೀಡುತ್ತಿಲ್ಲವೆಂದು ಸ್ವತಃ ವಿದ್ಯಾರ್ಥಿಗಳೇ ಅವರ ವಿರುದ್ಧ ದೂರಿದ್ದಾರೆ. ಈ ದೂರಿನ ಮೇರೆಗೆ ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆ ಶ್ರೀಮತಿ ಶಾಹೀಕ್ ಅಹಮದ್ ಅಧಿಕಾರಿಗಳು ಬಂದು ಭೇಟಿ ನೀಡಿ ಪರಿಶೀಲಿಸಿದರು. ಹಾಗೂ ಮಾಧ್ಯಮದವರು ಬಂದಾಗ ಶಾಲೆಗೆ ಗೇಟ್ ಬೀಗವನ್ನು ಹಾಕಿ ಅಧಿಕಾರಿಗಳು ಮಾಧ್ಯಮದವರಿಗೆ ಒಳಗಡೆ ಬರುವುದಕ್ಕೆ ಪರ್ಮಿಷನ್ ಇಲ್ಲ ಎಂದು ಹೇಳಿ ಸತತ ಒಂದು ಗಂಟೆಗಳ ಕಾಲ ಹೊರಗಡೆಯನ್ನ ನಿಲ್ಲಿಸಿ ಮಾಧ್ಯಮದವರಿಗೆ ಅವಮಾನವನ್ನ ಮಾಡಿರುತ್ತಾರೆ. Prakash T M, B S B news, Kottur, Vijayanagara ಜಿಲ್ಲೆ.
ಮುಗ್ದಿರ್ತದಲ್ಲ ಸರ್ ಎಕ್ಸಾಮ್.
ಹೋಗಿ ಊಟ ಹಾಕ್ಸ್ಕೊಂಬರಕ್ಕೆ ಹೋದಾಗ ಬೀಗ ಹಾಕಿರ್ತಾರೆ ಸರ್. ಊಟ ಅಕಸ್ಮಾತ್ ಏನಾರ ಕೇಳಿದರೆ, ಇಲ್ಲಮ್ಮ, ಆಗಲೇ ಊಟ ಖಾಲಿ ಆಗೈತಿ ಹೋಗ್ರಿ ಅಂತಾರೆ ಸರ್. ನಾವು ಹುಡುಗಿಯರು ಯಾರು ಒಂದೊಂದು ಸಲ ಊಟನೇ ಮಾಡಲ್ಲ ಸರ್. ಮಧ್ಯಾಹ್ನ ಹೊತ್ತು, ಬೆಳಗ್ಗೆ ಹೊತ್ತು ಮಂಡಕ್ಕಿ ಇರ್ತದೆ ಸರ್. ಅದು ಮಂಡಕ್ಕಿ ಯಾರೂ ತಿನ್ನಲ್ಲ ಸರ್ ಹುಡುಗಿಯರು. ಅವತ್ತು ಎಲ್ಲ ಉಪವಾಸ ಇರ್ತಾರೆ. ಇಡ್ಲಿ ಇದ್ದಾಗೂ ಸರ್ ಯಾರೂ ಅಷ್ಟು ತಿನ್ನಲ್ಲ. ಚಟ್ನಿ ಸರಿಯಾಗೆ ಮಾಡಲ್ಲ ಸರ್. ಅವು ಏನೇನೋ ಹಾಕಿ ಮಾಡಿರ್ತಾರೆ, ಯಾರೂ ತಿನ್ನಲ್ಲ ಸರ್. ಟೈಮಿಂಗ್ ಅದು ಭಾಳ ದಿನ ಆತು ಸರ್, ಇದು ಮಾಡಿಸೇ ಇಲ್ಲ ಸರ್. ಅವರು ಬರೀ ಅಲ್ಲೇ ಹೋಗ್ತಾರೆ, ಅಲ್ಲಿ ಅಲ್ಲೇ ಹೋಗೋದಾತು ಸರ್. ಒಂದು ನೀರು ತುಂಬಕ್ಕಾಗಲಿ, ಒಂದು ಟೀಗಾಗಲಿ ಒಂದು ಐದು ಆರು ಸಲ ಅಲ್ಲೇ ಅಡ್ಡಾಡ್ಬೇಕು ಸರ್. ಸುಮ್ಮನೆ ಟೈಮ್ ವೇಸ್ಟ್ ಆಕೈತಿ.
ಊಟ ಖಾಲಿ ಆಗೈತೆ ಹೋಗು ಅನ್ನೋರು ಯಾರು? ಪ್ರಿನ್ಸಿಪಾಲ್ ಅಂತಾರ?
ಇಲ್ಲ ಸರ್, ಅದು ಅಡುಗೆ
ಅಡುಗೆ ಮಾಡಾರ ಅಂತಾರ?
ವಾರ್ಡನ್ ಏನು ಹೇಳ್ತಾರೆ?
ವಾರ್ಡನ್ ಸರ್ ಏನು ಹೇಳಲ್ಲ ಸರ್. ನೀವು ಜಲ್ದಿ ಬರ್ಬೇಕಿತ್ತಲ್ಲಮ್ಮ ಅಂತ ಅಂತಾರೆ ಸರ್.
ಏ, ಎಲ್ಲ ಜೊತೆ ಬರೋಕ್ಕಾಗಲ್ಲ ಸರ್. ಮತ್ತು ನಿಮ್ಮ ಪಾಡಿಗೆ ನೀವು ತೆಗೆದಿಟ್ಟಿರೋಂತ ಇರ್ಬೇಕಲ್ಲ.
ಅದು ನಮ್ಮ ಹಾಸ್ಟೆಲಲ್ಲಿ ಅದು ಲೈಟ್ ಹೋಗಿ ಒಂದು ವರ್ಷ ಆತು ಸರ್. ಎಷ್ಟು ದಿನ ಆಯ್ತು ಹೇಳಕತ್ತೀವಿ, ಯಾರು ಏನು.
ಒಂದು ನಿಮಿಷ, ಒಂದು ನಿಮಿಷ. ಎಲ್ಲಿ ಲೈಟ್ ಹೋಗಿರೋದ?
Yes sir.
ಎಲ್ಲಿ ಹೋಗಿರೋದು ಲೈಟು?
Hostel
ಹಾಸ್ಟೆಲ್ಲ? ಹೌದಾ? ಮತ್ತು
ಪ್ರತಿ ಸಲ ಮೀಟಿಂಗ್ದಾಗೆಲ್ಲ ಹೇಳ್ತಾರೆ ಸರ್, ಆದ್ರೆ ಯಾರು ಏನೋ ರೆಸ್ಪಾನ್ಸ್ ಇಲ್ಲ ಅಂದ್ರು.
ಹೌದಾ?
ಬಾತ್ರೂಮ್ಗೆಲ್ಲ ಡೋರ್ ಕ್ಲಿಯರ್ ಆಗಿದಾವ?
ಡೋರ್ ಯಾವ ಸರಿ ಇಲ್ಲ ಸರ್.
ಡೋರ್ ಯಾವ ಸರಿ ಇಲ್ಲ.
ಬಾತ್ರೂಮ್ ಯಾವಿಲ್ಲ, ಡೋರು ಯಾವ ಸರಿ ಇಲ್ಲ.
ಈಗ ಯಾರು ಮಾತಾಡ್ತಾರೋ ಅವ್ರು ಮಾರ್ಕ್ಸ್ ಕಟ್ ಮಾಡಿ ಫೇಲ್ ಮಾಡುವಸಿ ಅಂತ ಸರ್ ಅವ್ರು.
ಹೌದಾ?
ಹ್ಞೂ ಸರ್, ಹಂಗೆ ಅಂದ ಹಂಗೆ ಅಂದ ಸರ್.
ಪ್ರಿನ್ಸಿಪಾಲ್ ಅಂತಾರೆ ಹಂಗೆ?
ಈಗಾಗಲೇ ಹತ್ತು ಜನ ಲೀಸ್ಟ್ ಕೊಟ್ಟಿದ್ದಾರೆ ಸರ್.
ಯಾರು ಪ್ರಿನ್ಸಿಪಾಲ್ರು ಹೇಳ್ತಾರೆ? ಯಾರು ಹೇಳ್ತಾರ?
ಲೀಸ್ಟ್ ಕೊಟ್ಟಾರ ಸರ್ ಅಲ್ಲಿ.
ಲೆಕ್ಚರ್ಸಿಗೆ ಹತ್ತು ಲೀಸ್ಟ್ ಕೊಟ್ಟಿದ್ದಾರೆ ಸರ್. ಹೋದ ವರ್ಷ ಸೆಕೆಂಡ್ ಪಿ ಯು ಸಿ ಅವರಿಗೆ ಲ್ಯಾಬ್ ಎಕ್ಸಾಮ್ಗೆ ಮಾರ್ಕ್ಸ್ ಕಡಿಮೆ ಅಂತ ಹೇಳಿದ್ದಾರೆ ಸರ್
ಹೌದಾ?
ಲೀಸ್ಟ್ ಯಾರು ಕೊಡ್ತಾರೆ?
Principal sir.
Principal.
ಮತ್ತೆ ಕಾಲೇಜಿಗೆ ಬಂದಿರೋಂಥ ಫಂಡನ್ನು ಯಾವುದು ಸರಿಯಾಗಿ ಉಳ್ಸ ಬಳಸೋದಿಲ್ಲ ಸರ್.
ಬರ್ಸೋಣ.
ಯಾವುದೇ ರಾಷ್ಟ್ರೀಯ ಹಬ್ಬಕ್ಕೂ ಸರಿಯಾಗಿ ಊಟ ಮಾಡ್ಸಲ್ಲ ಸರ್.
ಯಾವುದಕ್ಕೂ ಯೂಟಿಲೈಸ್ ಮಾಡಲ್ಲ ಸರ್ ಅವ್ರು.
ಬರೀ ಅನ್ನ ಸಾಂಬಾರು ಅದೇ ಅದೇ ಮಾಡ್ತಾರೆ.
ಹೌದಾ?
ಯಾವುದೂ ಇಲ್ಲ ಸರ್. ಮೊನ್ನೆ ಫ್ಲಾಗ್ ಹಾಸ್ಟಿಂಗ್ ಮಾಡ್ತಿದ್ರೆ ಕಾಲೇಜಲ್ಲೆಲ್ಲ ಹಿಂಗೆ ಇದೆ ಸರ್.
ಹೌದು.
ಮೊನ್ನೆ ಜನವರಿ ಇಪ್ಪತ್ತಾರಕ್ಕೆ ಏನು ಮಾಡ್ತಾರೆ?
ಒಂದೊಂದು ಮೌಸ್ ಚೆನ್ನಾಗಿಲ್ಲ, ಕೀಬೋರ್ಡ್ ಅಂತೂ ನೀಟಾಗೇ ಇಲ್ಲ ಸರ್. ಅಲ್ಲಿ ವರ್ಕ್ ಮಾಡೋಕ್ಕಾಗಲ್ಲ ಸರ್ ಜಾಸ್ತಿ. ಎಷ್ಟು ತಿಂಗಳಿಂದ ಕೇಳಕತ್ತೀವಿ, ಒಂದು ಸ್ವಲ್ಪನೂ ತಂದು ಕೊಡಂಗಿಲ್ಲ ಸರ್ ಅವರು. ಇನ್ನೊಂದು ಎಂಟು ದಿನ ಆದ್ಮೇಲೆ ತಂದು ಕೊಡ್ತೀವಿ, ಹಾಗೆ ಹೀಗೆ ಅಂತ ಹೇಳ್ತಾರೆ ಸರ್ ಅವರು.
ಅದು ಎಷ್ಟು ದಿನ ಆಯಿತು ಹಿಂಗಾಗಿ ಪ್ರಾಬ್ಲಮ್ ಆಗಿ ಕಂಪ್ಯೂಟರ್? ಹೌದಾ? ಅಲ್ಲಿಗೆ ಏನು ರೆಸ್ಪಾನ್ಸ್ ಮಾಡಿಲ್ಲ?
ಏನು ತಂದು ಕೊಡಂಗಿಲ್ಲ ಸರ್, ಯೂಸ್ಲೆಸ್ ಇಲ್ಲ.
ಹೌದಾ?
ಕೇಳಿದ್ರು ಕೇಳಿದ್ರು ಏನು ತಂದು ಕೊಡಂಗಿಲ್ಲ ಸರ್. ಸ್ಟೂಡೆಂಟ್ಸ್ ಹೋಗಿ ಕೇಳಿದ್ರು ತಂದು ಕೊಡಲ್ಲ, ಟೀಚರ್ಸ್ ಹೋಗಿ ಕೇಳಿದ್ರು ತಂದು ಕೊಡಲ್ಲ ಸರ್.
ಓಯ್, ಕೇಳಪ್ಪ.
ಸಿಸ್ಟಮ್ ಅಲ್ಲಂತೂ ವರ್ಕ್ ಮಾಡೋಕ್ಕಾಗಲ್ಲ ಸರ್. ಭಾಳ ಬಂದಿದ್ದೀವಿ ಸರ್ ಕಂಪ್ಯೂಟರ್ ಸಿ ಎಸ್ನವರು. ಏನು ಅಷ್ಟೊಂದೇನು ಲ್ಯಾಬಲ್ಲಿ ಇದಿಲ್ಲ ಸರ್, ಸಿಸ್ಟಮ್ಸ್ ಅಷ್ಟೇ ಇದೆ.
ಹೌದಾ? ಸಿಸ್ಟಮ್ ಎಷ್ಟಿದಾವೆ? ಆರೇ ಇರೋದು?
ಒಂದು ಕೆಟ್ಟೋಗೈತೆ ಸರ್, ಕೀಬೋರ್ಡ್ ನೀಟಾಗಿಲ್ಲ, ಮೌಸ್ ಒಂದು ಮೂರು ಇದಾವೆ ಸರ್ ಅಷ್ಟೇ.
ಹ್ಞೂ. ಕಂಪ್ಯೂಟರ್ ಕ್ಲಾಸ್ ಯಾರು ತೊಗೊಳೋದು? ಅವ್ರ ಹೆಸರೇನು? ಶಿವ. ಅವರೇ ತಗೊಂತಾರ? ಪ್ರಿನ್ಸಿಪಾಲ್ ಅವರೇ ತಗೊಂತಾರ? ಇನ್ನೊಬ್ರು ಇದ್ದಾರಾ?
ಸರ್ ಆಫೀಸಲ್ಲಿ ಆಫೀಸಲ್ಲಿ
ಅಲ್ಲಲ್ಲ, ಅದು ಬೇರೆ. ಬರ್ರಿ ಇವ್ರ.
ನಾವು ಬಂದು ಒಂದು ತಾಸು ವೇಟ್ ಮಾಡಿದ್ವಿ ಸರ್.
ಸರ್ ಬರ್ರಿ.
ಹೌದಾ?
ಏ, ನಿಮ್ಮ ಹೆಸರು ಏನದು?
Prakash
ನಿಮ್ಮ ಬ್ಯಾಗ್ನ ಪರಿಚಯ ಇಲ್ಲ, ನೀವು ಬಂದ ಆದ್ರೆ ನಮ್ಮರೆಲ್ಲ ಇರ್ತಾರೆ.
B S B S P news channel sir.
ಹೌದಾ? ಬರ್ರಿ ಬರ್ರಿ ಸರ್.
ಸರ್, ಇನ್ನೊಂದು, ಇದು ನಾವು ನಮ್ಮ ವೈಯಕ್ತಿಕ ಕೆಲಸ ಏನಿಲ್ಲ ಸರ್. ಹೌದಾ? ಮಕ್ಳಿಗೆ ಸಮಸ್ಯೆ ಆಗಿದೆ ಅಂತೆಲ್ಲ ಬಂದ್ರು ನಾವು ಸುಮ್ ಸುಮ್ಮನೆ ನಾವ್ಯಾಕೆ ಬರೋಣ ಇಲ್ಲಿಗೆ?
ಸರ್ ಬನ್ನಿ, ಎಲ್ಲರೂ ಸೇರಿ ಕೇಳೋಣ, ಸರಿಪಡಿಸೋಣ. ಯಾಕ
ಅದೇ ಸರ್, ಈಗ ನಾವು ಅದು ಸರಿಪಡೋಕ್ಕೋಸ್ಕರ ಬಂದಿರೋದು.
ಸರಿಪಡ್ಸನ್ ಅಂದ್ರೆ ಅಲೋ ಇಲ್ಲ ಅಂತಾರೆ ಅವರು, ಮೀಡಿಯಾದವ್ರಿಗೆ ಅಲೋ ಇಲ್ಲ ಅಂತಾರೆ.
ಬಂದು ಎಷ್ಟು ಒಂದು ಮುಕ್ಕಾಲು ತಾಸು ವೇಟ್ ಮಾಡಿದ್ವಿ.
ಚೇರ್ ಕೊಟ್ಟು ಹೊರಗಡೆ ಕೊಡ್ತಾ ಇದ್ದಾರೆ,
ಆಯ್ತಾರೆ, ಏನೋ ಒಂದು ಮಿಸ್ಟೇಕ್ ಆಗಿರ್ತದೆ.
ಅಲ್ಲ, ನಾವ್ ಇದೇ ಕಂಪ್ಲೇಂಟ್ ಡಿ ಸಿ ಅವ್ರು ಕೊಟ್ರೆ ಸರ್, ಮಾಧ್ಯಮದವ್ರು ಬಂದ್ರೆ ಒಂದ್ ಅರ್ಧ ತಾಸು ಮುಕ್ಕಾಲು ತಾಸು ನಿಂದಿರಿಸಿ ನಿಮಗೆ ಅಲೋ ಇಲ್ಲ ಒಳಗಡೆ ಅಂತ ಕಳಿಸಿದ್ದಾರೆ.
ಕೊಟ್ಟು ಹೊರಗಡೆ ಕೊಡ್ತಾ ಇದ್ದಾರೆ.
ಇಲ್ಲಿ ಖಂಡಿತ ಹಂಗ್ ಮಾಡಕ್ ಹಂಗ್ ಮಾಡಕ್ ಬರಲ್ಲ.
ಮಕ್ಳಿಗೆ ಸಮಸ್ಯೆ ಆಗ್ತಿದೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನೀವ್ ಯಾರು ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ಯಾರು ಹೇಳಿದ್ರು?
ಈ ಯಾವ್ದು ಪ್ರಿನ್ಸಿಪಲ್ ಅವರು ಹೇಳ್ತಾರೆ.
ಶಶಿಧರ ಅವ್ರು ಹೇಳಿದ್ರು ಹೊರಗಡೆ ಇರಿ, ನೀವು ಹೊರಗಡೆ ಗೇಟಿಂದ ಹೊರಗಡೆ ಇರ್ಬೇಕಂತ ಹೇಳಿದಾರೆ.
ಶಶಿಧರ್ ಅವರು. ಸರ್ ಇಲ್ಲ, ನಾವ್ ಹೇಳ್ತಾ ಇದೀವಲ್ಲ ಸರ್, ನಾವು ಬಂದಿದ್ದೀವಿ ಹೊರಗಡೆ.
ಹೊರಗಡೆ.
ಅಲ್ಲ ಸರ್, ನಾನು ಮೀಡಿಯಾವ್ರಿಗೂ ಫೋನ್ ಮಾಡಿ ಮಾತಾಡಿದೀನಿ, ಕಂಪ್ಲೇಂಟ್ ಅಲ್ಲಿ ಕೂಡ ಮಾಡಿದ್ದೀನಿ ನಾನು.
ಬರ್ರಿ, ಬೇಡ ಬನ್ನಿ, ಈಗ ಹೇಳ್ತಾರೆ ಬರ್ರಿ ಸರ್.
ಯಾಕಂದ್ರೆ ಮಕ್ಳಿಗೆ ಸಮಸ್ಯೆ ಆಗತ್ತೆ ಅಂತ ನಾವು ಬಂದಿರೋದು.
ಇವ್ರ ಪ್ರಕಾಶ್ ಸರ್ ಬರ್ರಿ.
ನಮ್ದೇನೋ ವೈಯಕ್ತಿಕ ನಾವ್ ಇಲ್ಲಿ ಕಾಲ ಇಡಲ್ಲ
ಏ ಇಲ್ಲ ಬರ್ರಿ ಸರ್, ನೀವು ಹಿಂಗಾಗಿ ಎಲ್ಲ ಹಿಂಗಾಗಿ ಶಶಿ ಇದ್ರಲ್ಲ, ಮಾತಾಡ್ ಕೊಡಿಲ್ಲ, ನಾನು ಇಸ್ಕೊಂಡು ನಾನು ಮಾತಾಡಿದ್ದೆ. Welcome ಮಾಡಿ. ಇದು ನಮ್ಮ ಶಾಲೆ ಪೇರೆಂಟ್ಸ್ ಅವರು.
ಸರ್. ಇದು ಪಬ್ಲಿಕ್ ಪ್ರಾಪರ್ಟಿ ಸರ್. ನೀವು ಬರ್ಬೋದು, ನಾನು ಬರ್ಬೋದು, ಪ್ರಶ್ನೆ ಕೇಳ್ಬೋದು. ಮಕ್ಕಳಿಗೆ ಸಮಸ್ಯೆ ಆಗುತ್ತೆ, ನಾನು ಮೀಡಿಯಾದಲ್ಲಿ ನಾನೇ ಬರ್ಬೇಕು, ನಾನೇ ಕೇಳ್ಬೇಕಂತಿಲ್ಲ. ಅಲ್ಲಿ ರೋಡ್ ನಾವು ಬಂದು ಪಬ್ಲಿಕ್ ಕೇಳ್ಬೋದು, ಸರ್ ಈ ಮಕ್ಕಳಿಗೆ ಸಮಸ್ಯೆ ಆಗೈತೆ, ಏನ್ ಮಾಡ್ತೀರಿ ಏನಿಲ್ಲ.
ಅಲ್ಲಿ ಇತ್ತೀಚೆಗೆ ಏನ್ ಮಾಡ್ಯಾರ ಅಂತಂದ್ರೆ
ನಾವು ಅದನ್ನೇ ದೊಡ್ಡದಾಗಿ ವಿಡಿಯೋ ಮಾಡ್ತೀವಿ ಸರ್, ಮತ್ತೇನ್ ಮಾಡ್ತೀವಿ?
ಸರ್ ಆ ರೀತಿ ಮಾಡಿ.
ಎಸ್ ವೀಕ್ಷಕರೇ, ಇಲ್ಲಿನ ಶಾಲಾ ಪ್ರಾಂಶುಪಾಲರಾದಂಥ ಶಿವಕುಮಾರ್ ಅವರು ಇಲ್ಲಿನ ಅಡುಗೆ ಸಿಬ್ಬಂದಿಗಳಿಗೆ ಬಹಳ ಅವಾಚ್ಯವಾಗಿ ಮಾತಾಡೋದು, ಇಲ್ಲ ಸೊಂಟದ ಕೆಳಗೆ ಮಾತಾಡುವಂತ ಅವಾಚ್ಯ ಪದಗಳನ್ನು ಬಳಕೆ ಮಾಡ್ತಿದ್ದಾರೆ ಅಂತ ಹೇಳಿ ಅಡುಗೆ ಸಿಬ್ಬಂದಿಗಳು ದೂರು ಕೊಡ್ತಿದ್ದಾರೆ.
ಮಿಸ್ಬಿಹೇವ್ ಮಾಡ್ತಾರೆ ಸರ್ ಹೆಣ್ಮಕ್ಳ ಜೊತೆಗೆ.
ಅದರ ಜೊತೆ ಪುರುಷ ಸಿಬ್ಬಂದಿಗಳು ಕೂಡ ಇದ್ದಾರೆ. ಅವ್ರ ಬಗ್ಗೆ ಏನು ತೊಂದರೆ ಕೊಟ್ಟಿದ್ದಾರೆ, ಯಾವ ವಿಚಾರವಾಗಿ ತೊಂದರೆ ಮಾಡ್ತಿದ್ದಾರೆ ಅನ್ನೋ ಬಗ್ಗೆ ಅವ್ರನ್ನ ಕೇಳೋಣ ಹೋಗಿ.
ನೀನು ಬೋಳಿ ಮಗ ಅಂದ್ರೆ ಎಲ್ಲ ಪ್ರತಿಯೊಂದು ಹೇಳೋದು.
ಸರ್, ನಿಮಗೆ ಸಮಸ್ಯೆ ಏನಾಗಿದೆ ಇಲ್ಲಿ? ಪ್ರಿನ್ಸಿಪಾಲ್ ಬಹಳ ಸಮಸ್ಯೆ ಬರ್ತಿದೆ ಅಂತ ಹೇಳ್ತಿದ್ರಲ್ಲ, ಯಾವ ರೀತಿ ತೊಂದರೆ ಕೊಡ್ತಿದ್ದಾರೆ ನಿಮಗೆ ಅವರು?
ನಮ್ಮ ಸಮಸ್ಯೆ ಏನಾಯ್ತು? ನಾವು ಇಲ್ಲಿ ಅಡಿಗೆ ಮಾಡ್ತೀವಿ ಸರ್.
ಎಷ್ಟು ವರ್ಷದಿಂದ ಮಾಡ್ತಿದ್ರು ಇಲ್ಲಿ ಅಡುಗೆ?
ಈಗ ಹದಿನೆಂಟು ವರ್ಷದಿಂದ ಮಾಡಕತ್ತೀವಿ.
ಏನ್ ಯಾವ ರೀತಿ ನಿಮಗೆ ಸಮಸ್ಯೆ ತೊಂದರೆ ಮಾಡ್ತಿದ್ದಾರೆ ಅವರು ಕೆಲಸ ಮಾಡೋ ಜಾಗದಲ್ಲಿ?
ಕ್ವಾರ್ಟರ್ಸ್ನಾಗ ಇರೋದ್ರಿಂದ ಸಂಬಳ ಮಾಡಂಗಿಲ್ಲ ಸರ್.
ಹ್ಮ್ ಹ್ಮ್
ಸಂಬಳ ಕೇಳಕ್ ಹೋದ್ರೆ ಏ ನಮ್ಮನ್ನ ಕೇಳಬಾರ್ದು, ನೀವು ಏಜೆನ್ಸಿನ ಕೇಳ್ರಿ, ಹಾಂ, ಇಲ್ಲಾಂದ್ರೆ ನೋಟಿಸ್ ಕೊಟ್ಟು ಮನೆಗೆ ಕಳಿಸ್ತೀನಿ ನೋಡು ಅಂಬೋದು.
ಹ್ಮ್ ಹ್ಮ್
ನಮ್ಮ ಮಕ್ಕಳಿಗೆ ಫೀಸ್ ಕಟ್ಟಕ್ ಸರ್, ಫೀಸ್ ಕಟ್ಟಕ್ ದುಡ್ಡಿಲ್ಲ ಅಂದ್ರೆ ಕೈ ಕಾಲಿಗೆ ಬಿದ್ರು ಕೂಡ ನಾನು ಮಾಡಲ್ಲ, ನೀನು ಯಾವನ್ ಕರ್ಕೊಂಬರ್ತೀವಿ ಕರ್ಕೊಂಬರೋದು ಅಂತ.
ಎಸ್ ವೀಕ್ಷಕರು, ನೋಡಿದ್ರಲ್ಲ ಪ್ರಿನ್ಸಿಪಾಲ್ ರವರ ಒಂಥರ ದಾರುಣ ನಿರ್ಧಾರ. ಅಡುಗೆ ಸಿಬ್ಬಂದಿಗಳಿಗೆ ಕಳೆದ ಎರಡು ಮೂರು ತಿಂಗಳಿಂದ ಸಂಬಳನೇ ಮಾಡಿಲ್ಲಂತೆ. ಅವ್ರ ಮಕ್ಕಳ ಶಾಲಾ ಫೀಸ್ಗಳು ಕೂಡ ಕಟ್ಟ ಕೂಡ ಹಣಕಾಸಿನ ತೊಂದರೆ ಆಗಿದೆ ಅಂತ ಹೇಳ್ತಿದ್ದಾರೆ.
ತಡಿ ತಗೊಂತಾರೆ, ವೇಟ್ ಮಾಡು.
ಕೈ ಕಾಲಿಗೆ ಮುಗಿದ್ರು ಕೂಡ ಸಂಬಳ ಮಾಡ್ತಿಲ್ಲ ಅಂತಂದ ಹೇಳಿ ಸಿಬ್ಬಂದಿಗಳು ಹೇಳ್ತಿದ್ದಾರೆ. ಮತ್ತೊಬ್ಬ ಸಿಬ್ಬಂದಿ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಏನ್ ಸಮಸ್ಯೆ ಆಗಿದೆ ನಿಮಗೆ ಇಲ್ಲಿ?
ಸರ್ ನಮಸ್ತೆ ಸರ್. ಇಲ್ಲಿ ಪ- ಒಬ್ಬ ಪ್ರಿನ್ಸಿಪಾಲ್ ಇಂದ ನಮಗೆ ತುಂಬಾ ಕಿರುಕುಳ ಆಗಿದೆ ಸರ್.
ಯಾವ ರೀತಿ ಆಗ್ತಿದೆ ನಿಮಗೆ ಇಲ್ಲಿ?
ಯಾವ ರೀತಿ ಅಂತಂದ್ರೆ ಏನೋ ಒಂದು ಹೇಳಿದಂದ್ರೆ ಅದು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ ಸರ್. ಅವರದ್ದು ಏ ಇದನ್ನ ಏ ನಿಮ್ಮ ಅಪ್ಪಂದ್ವಾ, ಇದು ನಿಮ್ಮ ಅಪ್ಪನ ಮನೇಲಿಂದನಾ?
ನಿಮಗೆ ಏನ್ ಸಮಸ್ಯೆ ಆಗಿದೆ ಇಲ್ಲಿ?
ನಮ್ಮ ಹೆಸರು ಗುರುಪ್ರಸಾದ್ ಅಂತ ಸರ್. ನಾವಿಲ್ಲಿ ವಾಚ್ಮ್ಯಾನ್ ಡ್ಯೂಟಿ ಮಾಡ್ತೀವಿ.
ಹ್ಮ್
ಇವತ್ತು ಡ್ಯೂಟಿ ಮಾಡಿದ್ರೆ ಸತಿನೂ ಅರ್ಜೆಂಟ್ ಆಗ್ತಾರೆ ಸರ್ ಅವರು.
ಯಾಕೆ ಕೆಲಸ ಮಾಡಿದ್ರೆ ಯಾಕೆ ಅಬ್ಸೆಂಟ್ ಆಗ್ತಾರ ಅವ್ರು ನಿಮಗೆ?
ಕೆಲಸ ಮಾಡಿದ್ರೆ ಕೂಡ ಅರ್ಜೆಂಟ್ ಆಗ್ತಾರೆ ಸರ್.
ಯಾವ ವಿಚಾರ ಏನ್ ಮಾಡಿದ್ರಂತ ಕೆಲಸ ಮಾಡಿದ್ರೆ ಅವ್ರು ಸಂಬಳ ಕೊಡಲ್ಲ ನಿಮ್ಗೆ ಅವರು?
ಇವತ್ತು ಡ್ಯೂಟಿ ಮಾಡಿದ್ರೆ ಸತಿನೂ ಅವ್ರು ಅರ್ಜೆಂಟ್ ಆಗ್ತಾರೆ. ಅದರಿಂದ ಏನೋ ಒಂದು ಸ್ವಲ್ಪ ಪರಿಹಾರ ನಿಮ್ಮಿಂದ ಆಗ್ಬೇಕಂತ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಸ್ ವೀಕ್ಷಕರು, ನೀವೆಲ್ಲ ಕೇಳಿದ್ರಲ್ಲ, ಎಲ್ಲಾ ಅಡಿಗೆ ಸಿಬ್ಬಂದಿಗೆ ಅವರು ಮಾನಸಿಕವಾಗಿ ಬಹಳ ಕಿರುಕುಳ ಕೊಡ್ತಾರೆ ಅಂತಂದ್ರೆ ಹೇಳಿ ಸಿಬ್ಬಂದಿಗಳು ದೂರ್ತಿದ್ದಾರೆ ಪ್ರಿನ್ಸಿಪಲ್ ಮೇಲೆ.
ಹ್ಮ್ thanks ಅಷ್ಟೇ. ಹಿಂಗೆ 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 ಹಿಡ್ಕೊಳ್ರಿ, ಹಂಗೆ ಹಿಡ್ಕೊಳ್ರಿ ಹಿಡ್ಕೊಳ್ರಿ ಸರ್, ಇನ್ನ ಹಿಡ್ಕೊಳ್ರಿ.
ಮುಂದಿನ ಹಂತಗಳಲ್ಲಿ ಉನ್ನತ ಹಂತ ಅಧಿಕಾರಿಗಳು ಅವ್ರ ವಿರುದ್ಧ ಕ್ರಮ ತಗೊಂಡು ಯಾವ ರೀತಿ ನಿರ್ದಾಕ್ಷಿಣ್ಯ ಕ್ರಮ ತಗೋತಾರೆ ಅನ್ನೋದ್ರ ಬಗ್ಗೆ ಕೇಳೋಣ. ಏನ್ ಸಮಸ್ಯೆ ಅಣ್ಣ ನಿಮ್ದು? ಏನ್ ಸಮಸ್ಯೆ?
ಕೊಡ್ರಿ ಸರ್.
ಇಲ್ಲಿ ಮೊನ್ನೆ ನಿನ್ನೆ ಇಲ್ಲ ಮೊನ್ನೆ ಊಟಕ್ಕೆ ಬಂದಿದ್ರು ಇಲ್ಲಿ ಪ್ರಿನ್ಸಿಪಾಲ್ ಸರ್.
ಯಾರು? ಸರಿ.
ಅಲ್ಲಿ ಕುಂದ್ರಿಸಿ ಚೇರ್ ಹಾಕಿ ಕುಂದ್ರಿಸಿದ್ವಿ ಊಟ ಮಾಡೋಕೆ, ಟಿಫನ್ ಮಾಡೋದಕ್ಕೆ. ಸರ್ ಇದು ಒಲೆ ಉರಿತಿಲ್ಲ, ಏನು ನೋಡಿ ಸರ್ ಕರ್ಕೊಂಬಂದು ತೋರಿಸ್ರಿ ಅಂತಂದರೆ ಅವ್ರು ಏನು ಹೇಳ್ತಾರೆ, ನಿಲಯ ಬಾಲಕರಿಲ್ಲ ಅಂದರು. ನಿಲಯ ಬಾಲಕರು ಅಂತಂದ್ರೆ ನಿಮ್ಮ ಮೇಲೆ ಹೇಳ್ತಾರೆ ಸರ್ ಅವರು, ನೀವು ಬಿಲ್ ಮಾಡಿಕೊಟ್ಟಿಲ್ಲ ಅಂತಂದು ಹೇಳಿ ಅವರು ಕಂಪ್ಲೇಂಟ್ ಮಾಡಿದರು. ಹಂಗಾಗಿ ನೀವು ಮಾಡಿದರೆ ಮತ್ತೆ ಬಿಲ್ ಮಾಡಿಕೊಟ್ರೆ ಅವರು ಸರಿ ಮಾಡಿಸ್ತಾರೆ ಅಂತಂದ್ರೆ ಅದನ್ನ ಬಿಟ್ಟರು, ಏ ಚೇಂಬರ್ ನೀವು ಬೇಕಂತ ಬ್ಲಾಕ್ ಮಾಡಿರಿ, ನೀವು ಗುಂಡೆ ಹಾಕಿರಿ, ಕಲ್ಲು ಹಾಕಿರಿ ಚೇಂಬರ್ಗೆ, ನಾನು ನೋಟಿಸ್ ಮಾಡ್ತೀನಿ, ನಾನು ಏಜೆನ್ಸಿ ಕಾ ನೋಟಿಸ್ ಬರಿತೀನಿ, ನಿಮ್ಗೆ ಕೆಲಸದಿಂದ ತೆಗಿತೀನಿ, ಯಾವಾಗ ಕರ್ಕೊಂಬರ್ತೀರಿ ಕರ್ಕೊಂಬರ್ರಿ ಅನ್ನೋದು, ನೀವು ಕುಡಿದು ಬಂದು ಇಲ್ಲಿ ದೌರ್ಜನ್ಯ ಮಾಡ್ತೀರಿ ಅಂತಂದೇಳಿ ನೋಟಿಸ್ ಬರೀತಾರೆ ಸರ್.
ನೋಟಿಸ್ ಕೊಡ್ತೀನಿ, ಯಾವನ್ ಕರ್ಕೊಂಬರ್ತಿ ಕೆಲಸದಿಂದ ತೆಗಿತೀನಿ.
ಕುಡಿದು ಬಂದು ನೋಟಿಸ್ ಬರೀತಾರಲ್ಲ ಸರ್, ಕುಡಿದು ಬಂದಾರ ಅನ್ನೋದಕ್ಕೆ ಅವ್ರ ಹತ್ರ ಪ್ರೂಫ್ ಏನಿದೆ?
ಹ್ಮ್ ಹ್ಮ್ ಹ್ಮ್
ಆಲ್ಕೋಹಾಲ್ ಕಂಟೆಂಟ್ ಚೆಕ್ ಮಾಡಿಸ್ಬೇಕಲ್ಲ, ಸುಮ್ಮನೆ ಹೆಂಗೆ ನೋಟಿಸ್ ಬರೆದ್ರು
ಯಾಕೆ ನಿಮ್ಮ ಹತ್ರ ಯಾಕೆ ಅಡಿಗೆ ಸಿಬ್ಬಂದಿಗಳನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅವರು?
ಅವರು?
ಅದೇನು ಗೊತ್ತಿಲ್ಲ ಸರ್ ಅವ್ರಿಗೆ.
ಎದಕ್ಕೇನು ಸರ್, ಅವರು ವೈಯಕ್ತಿಕ ಅದು ಏನು ಗೊತ್ತಿಲ್ಲ, ಅದು ಅವರು ನಮ್ಮ ಅಡಿಗೆರ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ತಾರಂತ ಅದು ಗೊತ್ತಾಗ್ತಿಲ್ಲ. ಅವ್ರಿಗೆ ಯಾರು ಹೇಳ್ಕೊಡ್ತಾರೋ ನಮಗೆ ಗೊತ್ತಾಗ್ತಿಲ್ಲ.
ಹ್ಮ್ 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 ಎಸ್ ವೀಕ್ಷಕರೇ, ನೀವೆಲ್ಲ ಕೇಳಿದ್ರಲ್ಲ,
ಹ್ಞೂ
ಅಲ್ಲಿ ಅಲ್ಲಿ ಅಲ್ಲಿ
ಆ ಪ್ರಾಂಶುಪಾಲರು ಪ್ರಾಂಶುಪಾಲರು ಆ ಡಿ ಗ್ರೂಪ್ ಮತ್ತು ಅಡಿಗೆ ಸಿಬ್ಬಂದಿಗಳನ್ನ ಮೇನ್ ಟಾರ್ಗೆಟ್ ಮಾಡಿ ಅವ್ರನ್ನ ಕೆಲಸದಿಂದ ತೆಗೆಯಂತ ಕೆಲಸ ಮಾಡ್ತಾರೆ.
ಹ್ಞೂ ಸರ್,
ಸತತ ಇಲ್ಲಿ ಒಂದು ಹದಿನೆಂಟು ವರ್ಷ ತನಕ ಕೆಲಸ ಮಾಡ್ಕೊಂತ ಬಂದಂತ ಸೀನಿಯರ್ ಅಡಿಗೆ ಭಟ್ರುಗಳು ಏನಿದ್ದಾರೆ, ಅವರು ಕೂಡ ನೀವು ಸರಿ ಕೆಲಸ ಮಾಡ್ತಿಲ್ಲ ಅಂತಂದ ಹೇಳಿ ಅವ್ರ ಸಂಬಳ ಕಟ್ ಮಾಡೋದಾಗ್ಲಿ, ಅವ್ರನ್ನ ಅವಾಚ್ಯ ಪದಗಳಿಂದ ಮಾತಾಡೋದಾಗ್ಲಿ, ಅವ್ರನ್ನ ಮಾನಸಿಕವಾಗಿ ನಿಂದಿಸಿ ಕಿರುಕುಳ ಕೊಡ್ತಿದ್ದಾರೆ.
ನೀನು ಮಾತಾಡಲೆ, ಎಲ್ಲರೂ ಮಾತಾಡಕ್ಕಲ್ಲಿ
ಈ ಈ ಎಲ್ಲ ವಿಚಾರಗಳು ನೋಡಿದ್ರೆ ಪ್ರಾಂಶುಪಾಲರ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ತಾ ಇದಾರೆ ಇಲ್ಲ, ಅಡಿಗೆ ಸಿಬ್ಬಂದಿಗಳ ಜೊತೆಗೆ ಸರಿಯಾದ ರೀತಿಯಲ್ಲಿ ವರ್ತಿಸ್ತಿಲ್ಲ. ಈ ಬೆಳವಣಿಗೆ ನೋಡಿದ್ರೆ ಶಾಲೆಯ ದುಸ್ಥಿತಿ ಇರುವಂತ ಕಾರಣ ಕಾಣ್ತಿದೆ. ಮುಂದಿನ ಹಂತಗಳಲ್ಲಿ ಉನ್ನತ ಅಧಿಕಾರಿಗಳು ಇವ್ರ ವಿರುದ್ಧ ಕ್ರಮ ತಗೊಂಡು ಆ ಶಾಲೆಯ ಸ್ವಚ್ಛತೆ ಆಗ್ಲಿ, ಶಾಲೆಯ ಬೆಳವಣಿಗೆ ಬಗ್ಗೆ ಕ್ರಮ ವಹಿಸ್ಬೇಕಂತಂದೇಳಿ ಮಾಧ್ಯಮದ ಮೂಲಕ ಒಂದು ವಿನಂತಿ ಮಾಡ್ಕೊಡ್ತೀವಿ.
ಯಾವ್ದಾರು
ನಮ್ಮ ಮನೆಯವರು ಇನ್ನ ಇನ್ನೊಂದು
ಸಾಕು ಸರ್, ನಿಮ್ಮ ಹೆಸರು?
ಇಲ್ಲಿ ಒಬ್ರು.
ಸರ್ ನಮ್ಮ ಹೆಸರು ಬಸವರಾಜ್ ಅಂತ
ಬಸವರಾಜ್ ಅಂತೇಳಿ. ಏನ್ ಏನ್ ಪ್ರಿನ್ಸಿಪಾಲ್ರು ಎಲ್ಲಾ ಅಡಿಗೆ ಸಿಬ್ಬಂದಿಗಳನ್ನ ಟಾರ್ಗೆಟ್ ಮಾಡಿದ್ರು ಅಂತಂದೇಳಿ ಸಿಬ್ಬಂದಿಗಳು ಹೇಳ್ತಿದ್ದಾರೆ. ನಿಮ್ಗೆ ಏನ್ ಸಮಸ್ಯೆ ಆಗಿದೆ ಅವರಿಂದ?
ಸರ್. ನನಗೆ ಏನಂದರೆ ಅವರು ಕೆಲಸ ಮಾಡಿ ಬಂದರು ಅವರು ಅಟೆಂಡೆನ್ಸಲ್ಲಿ ಅಬ್ಸೆಂಟ್ ಹಾಕೋದು, ಕಂಪ್ಯೂಟರ್ ಹಾಕೋದು, ಸ್ಯಾಲ್ರಿನ ಕಟ್ ಮಾಡ್ತಾರೆ ಸರ್.
ರೌಂಡ್ ಹಾಕ್ತಾರೆ ಸರ್.
ಯಾಕೆ ಆ ಥರ ಯಾಕೆ ಮಾಡ್ತಾರೆ ನಿಮಗೆ?
ತಿಂಗಳ ಎರಡು ಸಾವಿರ, ಮೂರು ಸಾವಿರ, ಒಂದು ಸಾವಿರ.
ಯಾಕೆ ಸರಿ ಕೆಲಸ ಬರಲ್ಲ ನೀವು ಇಲ್ಲಿ
ನಾವು ಕಂಟಿನ್ಯೂ ಕೆಲಸ ಮಾಡಿರ್ತಾರೆ ಸರ್, ಅವ್ರು ಕಟ್ ಮಾಡ್ತಾರೆ. ಮಾತು ಮಾತಾಡ್ತಾರೆ ಸರ್, ಗಲೀಜು ಮಾತಾಡ್ತಾರೆ ಸರ್.
ಮಾತಾಡ್ತಾರ?
ಬಂತ.
ಸಂಬಳ ಕಟ್ ಮಾಡ್ಯಾರ ಈ ಥರದ ನಮಗೆ ಸರ್. ಒಂದು ಒಂದು ಯಾವುದು ಮೆಟ್ರಾಸ್ ಕೊಡ್ಸಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಕೇಳಿದರೆ ನಿನಗೆ ಐಫೈ ಏನು ಕೊಡ್ಸಲ್ಲ, ನೀನು ಅದಕ್ಕೆ ಮಾಡೋದು ಅಂತಾರೆ ಸರ್.
ನಿನಗೆ ಐಫೈ ಜೀವನನೇ ಬೇಕಾ ಅಂತಾರೆ ಸರ್.
ನಾವು ಹೆಂಗೆ ನಾವು ಕೆಲಸ ಮಾಡೋದು ಸರ್?
ನಿನಗೆ ಕೈ ಗ್ಲೌಸು, ಬ್ರಷ್ ಇವೆಲ್ಲ ತಂದು
ಯಾವ
ಎಸ್ ವೀಕ್ಷಕರೇ, ನೀವೆಲ್ಲ ಕೇಳಿದ್ರಲ್ಲ ಸಿಬ್ಬಂದಿಗಳು ಹೇಳ್ತಿರುವಂತೆ ಅವ್ರು ಏನಾದರೂ ಮೂಲಭೂತ ಸೌಕರ್ಯಗಳು ಅಡುಗೆ ಸಂಬಂಧಪಟ್ಟಂತೆ ಇಲ್ಲ ಅಂತ ಕೇಳಿದ್ರೆ ನಿಮ್ಗೆ ಐಫೈ ಸೆಟಲ್ ಮಾಡಕ್ಕೆ ಲೈಫ್ ಬೇಕಾ ನಿಮಗೆ?
ಕೊಡ್ಬೇಕಾ?
ನಾನು ಯಾವುದೇ ಸಂಬಂಧಪಟ್ಟ ಅಡುಗೆ ಸಿಬ್ಬಂದಿಗಳು ಏನು ತಂದು ಕೊಡಲ್ಲ ಅಂತಂದೇಳಿ ಮಾತಾಡಿ ಮಾನಸಿಕವಾಗಿ ಬಹಳ ನಿಂದಿಸಿದ್ದಾರೆ. ಮುಂದಿನ ಹಂತಗಳಲ್ಲಿ ಅಧಿಕಾರಿಗಳು ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಅಂತ ಮುಂದಿನ ಸುದ್ದಿಗಳಲ್ಲಿ ನೋಡ್ತಾ ಹೋಗೋಣ.